ಕಾಕಲಚುಂತ ಗ್ರಾಮದ ಸರ್ವೆ ನಂಬರ್ ನೂರ ಎಂಟರಲ್ಲಿ ಬಹಳಷ್ಟು ನೂರ ಬರೀ ಇಪ್ಪತ್ತೆಂಟು ಎಕರೆ ಜಮೀನಿದ್ದಂಥ ಭೂಮಿಯಲ್ಲಿ ಬೇರೆ ಬೇರೆಯವರಿಗೆಲ್ಲ ಮಂಜೂರಾಗಿ ಉಳಿದಂಥ ಜಮೀನು ಮೂರು ಎಕರೆ ಇಪ್ಪತ್ತಾರು ಗುಂಟೆ ಉಳಿಕೆ ಇತ್ತು. ಆ ಉಳಿಕೆ ಜಮೀನನ್ನ ಹಿಂದೆ ಪಂಚಾಯಿತಿಯಲ್ಲಿ ರೆಸಲ್ಯೂಷನ್ ಮಾಡಿಕೊಂಡು ಏನು ಬಡವ ಬಡವರಿಗೆ ನಿವೇಶನ, ರೈತರಿಗೆ ನಿವೇಶನಗಳು ಕೊಡಬೇಕು ಅನ್ನೋ ಒಂದು ತೀರ್ಮಾನ ತಗೊಂಡಾದ ಮೇಲೆ ಆ ಹಿಂದೆ ಜಮೀನು ಯಾರು ತಗೊಂಡಿದ್ದಾರೆ ಫಲಾನುಭವಿ ಆ ವ್ಯಕ್ತಿ ನನ್ನ ಭೂಮಿ ಅಲ್ಲಿ ಬರಲ್ಲ, ರೋಡ್ಗೆ ಬರುತ್ತೆ ಅಂತ ಹೇಳಿ ಅವತ್ತಿಂದ ಇವ್ರ ಮೇಲೆ ತಕರಾರನ್ನ ಕೆರೀತಾ ಇರ್ತಾರೆ. ಪಂಚಾಯಿತಿಯಲ್ಲಿ ಎಲ್ಲ ಗಮನಕ್ಕಿದ್ರು ಅವರು ಇದ್ರ ಬಗ್ಗೆ ಮಾತಾಡೋದನ್ನ ಹಿಂದು ಮುಂದೆ ನೋಡಿಕೊಂಡು ಎಲ್ಲೋ ಒಂದ್ ಕಡೆಗೆ ಇವತ್ತು ಕೋರ್ಟು ಸರ್ವೆಗೆ ಕಳಿಸ್ಕೊಟ್ಟಿರುವಂಥದ್ದು ಅಥವಾ ಇಲ್ಲಿ ಹೋರಾಟಗಾರರ ಮುಖಾಂತರನ ಅಥವಾ ಫಲಾನುಭವಿಗಳ ಮುಖಾಂತರ ಒಂದು ಸರ್ವೆಗೆ ಬಂದಿದ್ರು. ಸರ್ವೆಗೆ ಬಂದಂತ ಸಂದರ್ಭದಲ್ಲಿ ಇವತ್ತು ಸರ್ವೆ ಆಗಿದೆ, ಪಾರದರ್ಶಕವಾದಂಥ ಸರ್ವೆ ಆಗಲಿ ಅನ್ನೋಂಥ ವಿಚಾರದಲ್ಲಿ ಏನು ಫಲಾನುಭವಿಗಳು ನಮಗೆ ಭೂಮಿ ರೈತರು ನಾವು ನಿವೇಶನ ರೈತರು ನಾವೇನಿದ್ದೀವಿ ಅನ್ನೋಂಥವ್ರು ಅವರೆಲ್ಲ ಬಂದು ಇಲ್ಲಿ ಒಟ್ಟಿಗೆ ಕೂತ್ಕೊಂಡು ಪಾರದರ್ಶಕವಾದಂಥ ಸರ್ವೆ ಆಗಲಿ ಅಂತೇಳಿ ಆಸೆ ಇಟ್ಕೊಂಡು ಅಧಿಕಾರಿಗಳ ಜೊತೆ ಇದ್ರು. ಅಧಿಕಾರಿಗಳು ಹೇಳ್ದಂಗೆ ಅವ್ರ ಜೊತೆ ಹೋಗದಂಗೆ ಅವ್ರು ಏನು ಹೇಳಿದ್ರು ಅದನ್ನ ಕೇಳಿಕೊಂಡು ಪಾರದರ್ಶಕವಾದಂಥ ಸರ್ವೆ ಆಗುತ್ತೆ ಅನ್ನೋಂಥ ವಿಚಾರ ಮುಂದೆ ಇಟ್ಕೊಂಡು ಸರ್ವೆ ಆಗಿ ಬಂದ ಮೇಲೆ ನಮ್ಮ ಅಹವಾಲನ್ನು ಅವರು ಕೊಡಬೇಕು ಅನ್ನೋಂಥ ಮುಂದೆ ಇಟ್ಕೊಂಡು ನಮ್ಮ ಅಹವಾಲನ್ನು ಕೊಡಕ್ಕೆ ಹೋದಂಥ ಸಂದರ್ಭದಲ್ಲಿ ಮಾನ್ಯ ಅಧಿಕಾರಿಗಳು ಸರ್ ನಮ್ಮಲ್ಲಿ ಸರ್ವೆ ಆಗಿ ಮಾಡ್ಕೊಂಡು ಈಚೆ ಒಂದು ಕಾರಲ್ಲಿ ಕುತ್ಕೊಂಡ ಮೇಲೆ ಬಹಳ ಬಿಸಿಯಾಗಿದೆ ಅಂತ ಪಾಪ ಅವ್ರಿಗೆ ಎ ಸಿ ಹಾಕೊಂಡು ಕುತ್ಕೊಂಡು ಅವ್ರ ಕಾರ್ ಗ್ಲಾಸೇ ತೆಗಿಲಿಲ್ಲ. ಬಡವರು ಇಲ್ಲಿ ಬಿಸಿಲಲ್ಲಿ ಕೂತಿದ್ದಂಥವ್ರಿಗೆ ಬಿಸಿ ಆಗಿಲ್ಲ, ಅಧಿಕಾರಿ ಎ ಸಿಯಲ್ಲಿ ಬಂದು ಕುತ್ಕೊಂಡ್ಬಿಟ್ರು. ಕಷ್ಟ ಹೇಳ್ಕೊಳ್ಳೋದಕ್ಕೆ ಒಬ್ಬ ಅಧಿಕಾರಿ ಬಂದಂತ ಸಂದರ್ಭದಲ್ಲಿ ಅವರಿಗೆ ಸ್ವಾಮಿ ನೋಡಿ ಇದನ್ನ ಏನಾರು ಮಾಡಿ, ಸತ್ಯ ಇದೆ, ಇಲ್ಲಿರೋ ಎಲ್ಲರಿಗೂ ಗೊತ್ತಿದೆ, ನಾವು ಭೂಮಿ ರೈತರು ಅಂತ ಗೊತ್ತಿದೆ, ನಮಗೆ ಕೊಡ್ತಿರೋ ನಮ್ಮ ಅಣ್ಣ ತಮ್ಮಂದ್ರೆ ಬೇರೆ ಯಾರಿಗಾರು ಕೊಡ್ತಿರೋ, ಇದು ಸರ್ಕಾರ ಅಂತ ಉಳಿಸಿ ಇದನ್ನ ಆ ಭೂಮಿ ರೈತರಿಗೆ ಕೊಡಬೇಕು, ನಿವೇಶನ ರೈತರಿಗೆ ಕೊಡಬೇಕು ಅನ್ನೋಂಥ ಮಾತನ್ನು ಕೇಳೋಕೆ ಮನವಿ ಕೊಡೋದಕ್ಕೆ ಹೋದಂತ ಸಂದರ್ಭದಲ್ಲಿ ಅವರು ಮನವಿಯನ್ನು ತಿರಸ್ಕರಿಸಿ ಹೋಗಿದ್ದಾರೆ ಅಂತಂದ್ರೆ ಈ ಸರ್ವೆ ಪಾರದರ್ಶಕವಾಗಿಲ್ಲ ಅನ್ನುವಂಥದ್ದು ನಮ್ಮ ಭಾವನೆ. ಹಾಗಾಗಿ ರೈತ ನಾಯಕ ಪ್ರೊಫೆಸರ್ ನಂಜುಂಡಸ್ವಾಮಿ ಸ್ಥಾಪಿತ ಕರ್ನಾಟಕ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಏನು ಈ ಹಳ್ಳಿ ಗ್ರಾಮಸ್ಥರ ಜೊತೆ ಈ ಭೂಮಿ ರೈತ ಈ ಭೂಮಿ ರೈತ ನಿವೇಶನ ರೈತರ ಜೊತೆಗೆ ಸದಾ ನಿಂತ್ಕೊಂಡು ಇವತ್ತೇನಾದ್ರೂ ಈ ಸರ್ವೆ ವ್ಯತ್ಯಾಸಗಳಾಗಿದೆ ಅನ್ನೋದು ಯಾಕಂದ್ರೆ ಸಾಮಾನ್ಯ ಜನಕ್ಕೂ ಗೊತ್ತಿದೆ ಎಲ್ಲಿ ಏನು ಅನ್ನೋಂಥ ವಿಚಾರ. ಯಾಕಂದ್ರೆ ಮೋಡಿ ಆದ್ಮೇಲೆ ಎಲ್ಲೆಲ್ಲಿ ಅನ್ನೋ ನಂಬರ್ಗಳು ಕೊಟ್ಟಾದ್ಮೇಲೆ ಇವತ್ತು ಸಾಮಾನ್ಯ ಜನಕ್ಕೂ ಗೊತ್ತಿದೆ. ಅದು ಏನಾದ್ರು ವ್ಯತ್ಯಾಸ ಆಗಿದೆ ಅಂತಂದ್ರೆ ಭೂಮಿ ಕಬಳಿಕೆ ಮಾಡಿರೋ ವಿರುದ್ಧ ಹೋರಾಟ ಅಲ್ಲ, ಇಲ್ಲಿ ಬಂದು ಹೋದಂತ ಅಧಿಕಾರಿಗಳ ವಿರುದ್ಧ ಹೋರಾಟ ಮಾಡುವಂತ ಪ್ರಯತ್ನ ಮಾಡ್ತೀವಿ.
ಯಾರು ಕಬಳಿಕೆ ಮಾಡಿದ್ರು, ಹೆಂಗ್ ಕಬಳಿಕೆ ಮಾಡಿದ್ರು?
ಸರ್, ಇಲ್ಲಿ ರವೀಂದ್ರ ರೆಡ್ಡಿ ಅನ್ನೋರಿಗೆ ಮೊದಲು ಇಲ್ಲಿ ಜಾಗ ಮಂಜೂರಾಗಿರ್ತಕ್ಕಂಥವ್ರಲ್ಲ, ಇಲ್ಲಿ ಮುಂದೆ ಜಾಗ ಮಂಜೂರಾಗಿರ್ತಕ್ಕಂಥವ್ರು ಬೇರೆಯವರಿಂದ ಇವರು ಪರ್ಚೇಸ್ ಹೋಲ್ಡ್ರು.
ಪರ್ಚೇಸ್ ಹೋಲ್ಡರ್ ಆಗಿರೋರಿಗೆ ಅವ್ರು ತಗೊಂಡು ಬಂದಿರುವಂಥದ್ದು ವರ್ಷಗಳಾಗಿರ್ತಾ ಇದೆ. ಇವ್ರು ಆಗಿರತಕ್ಕಂಥದ್ದು ಮಂಜೂರಾಗಿ ಮೂವತ್ತೈದು ಮೂವತ್ತಾರು ವರ್ಷಗಳಾಗಿದೆ. ದಾಖಲೆಗಳು ಕೊಟ್ಟು ಮೂವತ್ತು ವರ್ಷ ಆಗಿದೆ. ಈ ಭಾಗದಲ್ಲಿ ಭೂಮಿಲಿ ಗಳಿಕೊಂಡು ಭೂಮಿ ಏನು ಪಡ್ಕೊಂಡಂತ ರೈತರು ದುಡ್ಕೊಂಡು ತಿನ್ನುವಂಥವ್ರು ಇದ್ದಾರೆ. ಅಲ್ಲಿಂದ ಇಲ್ಲಿವರೆಗೂ ಏನು ಇಪ್ಪತ್ತೆಂಟು ಎಕರೆ ಜಮೀನಲ್ಲಿ ಇಪ್ಪತ್ತ ನಾಲ್ಕು ಚಿಲ್ಲರೆ ಎಕರೆ ಮಂಜೂರಾಗೋಗಿದೆ. ಮೂರು ಎಕರೆ ಇಪ್ಪತ್ತ ಆರು ಗುಂಟೆ ಉಳಿಕೆ ಜಾಗ ಇದ್ದಂಥದ್ದು. ಈ ಹಿಂದೆ ಹತ್ತು ವರ್ಷಗಳ ಹಿಂದೆ ಪಂಚಾಯಿತಿಯಲ್ಲಿ ಆ ಉಳಿಕೆ ಜಾಗ ಇದೆಯಲ್ಲ, ಯಾರಾದ್ರೂ ಭೂಮಿ ರೈತರಿಗೆ, ನಿವೇಶನ ರೈತರಿಗೆ ಕೊಡುವಂಥದ್ದು ಆಗಲಿ ಅಂತೇಳಿ ಪಂಚಾಯತಿಯಲ್ಲಿ ಒಂದು ಒಳ್ಳೆ ನಿರ್ಧಾರ ತಗೊಂಡಿದ್ದಾರೆ.
ಇವ್ನ ಕಳ್ಸೋಣ, ಒಳಕನ ಕಳಿಸಿ, ಆಚೆಕನ ಕಳಿಸಿ. ಸ್ವಲ್ಪ ಆ ಕಡೆ ಹೋಗು, ಇಲ್ಲಾಂದ್ರೆ ಈ ಕಡೆ ಬಂದ್ಬಿಡು.
ಅವತ್ತು ಯಾರೇ ಇರಲಿ ನಾವು ಅವ್ರನ್ನ ಸ್ವಾಗತಿಸ್ತೀವಿ. ಆ ಒಂದು ಇದ್ದ ಅವತ್ತಿಂದನೂ ಯಾರೂ ಮಾತಾಡಿದ್ದಿಲ್ಲ. ಈ ಭೂಮಿ ಬೆಟ್ಟದಂತ ಇದ್ದ ಭೂಮಿನ ಏನು ನಮಗೆ ಸಿಗುತ್ತೆ ಅಂತೇಳಿ ಈ ಬಡವರೆಲ್ಲ ಒಂದಷ್ಟು ಫಂಡ್ ಹಾಕೊಂಡು ಅದನ್ನು ಲೆವೆಲ್ ಮಾಡ್ಕೊಂಡಿದ್ದು. ಆ ಕಡೆ ಇದ್ದಂಥ ಬಾವಿಗಳನ್ನ ಮುಚ್ಚುವಂತ, ಹಳ್ಳಗಳನ್ನ ಮುಚ್ಚುವಂಥ ಕೆಲಸ ಈ ಕಡೆ ಮಣ್ಣನ್ನ ಲೆವೆಲ್ ಮಾಡಿದ್ದಾರೆ. ಈ ಭೂಮಿ ಲೆವೆಲ್ ಆದ ಮೇಲೆ ಈ ಭೂಮಿ ಕೊಂಡ್ಕೊಂಡಂತ ಬಂದಂತ ಈ ರೆಡ್ಡಿ ಇವನು ಅಲ್ಲೇನು ಫಲಾನುಭವಿ ಅಲ್ಲ, ಮೂಲ ಮಂಜೂರ್ದಾರ ಅಲ್ಲ. ಆತ ಆತ ಏನಿದ್ರು ಇಲ್ಲಿ ಪರ್ಚೇಸ್ ಹೋಲ್ಡ್ರು, ಬಂಡವಾಳಶಾಹಿ ಇಲ್ಲಿ. ಈಗ ನಾನೇನೋ ಮಾಡಿದ್ರು ನಡೀತದೆ ಅನ್ನೋಂಥ ವಿಚಾರ ಮುಂದೆ ಇಟ್ಕೊಂಡು ಆತನ ಉದ್ದಟತನವೇನೋ ಗೊತ್ತಿಲ್ಲ, ಆದರೆ ಈ ಸಾಮಾನ್ಯ ಜನರು, ಹಳ್ಳಿ ಜನರ ಮುಂದೆ, ಬಡವರ ಮುಂದೆ ಆ ಉದ್ದಟತನ ನಡೆಯಲ್ಲ ಅನ್ನೋದಕ್ಕೆ ಇದೊಂದು ನಿದರ್ಶನ ಆಗಿದೆ. ಅಧಿಕಾರಿಗಳನ್ನ ಕೊಳ್ಳುವಂಥ ಪ್ರಯತ್ನ ಆಗಿರ್ಬೋದೇನೋ ಗೊತ್ತಿಲ್ಲ, ಆದರೆ ಪಾರದರ್ಶಕವಾದಂಥ ಸರ್ವೆ ಆಗಲಿಲ್ಲ ಅನ್ನೋದಾದರೆ ಸರ್ಕಾರದ ವಿರುದ್ಧ ಮತ್ತೆ ಈ ಅಧಿಕಾರಿಗಳ ವಿರುದ್ಧ ಹೋರಾಟ ಮಾಡುವಂಥದ್ದು, ರಸ್ತೆ ತಡೆ ಮಾಡ್ತೀವೋ ಜೈಲ್ಗೆ ಹಾಕ್ತಾರಾ, ಇಷ್ಟು ಜನ ಜೈಲಿಗೆ ಹಾಕ್ತಾರೆ, ಇವ್ರ ಮುಂದೆ ನಾವಿರ್ತೀವಿ. ಏನು ಸಂಘಟಕರು ನಾವು ಮುಂದೆ ಬಂದಿದ್ದೀವಿ, ನಾವು ಮುಂದೆ ಇರ್ತೀವಿ, ಇವ್ರನ್ನ ಜೈಲಿಗೆ ಹಾಕುವಂಥ ಮೊದಲು ನಮ್ಮನ್ನು ಮುಂದೆ ಜೈಲಿಗೆ ಹಾಕಬೇಕು ಅನ್ನೋಂಥ ವಿಚಾರನ ಹೇಳ್ತಾ ಪಾರದರ್ಶಕವಾದಂಥ ತನಿಖೆ, ಇದು ಸರ್ವೆ ಆಗಬೇಕು, ಪಾರದರ್ಶಕವಾದ ಮಾಹಿತಿನ ಕೋರ್ಟ್ಗೆ ಕೊಡುವಂಥ ಕೆಲಸ ಆಗಬೇಕು ಅಂತೇಳಿ ನಾವು ಒತ್ತಾಯ ಮಾಡ್ತಾ ಇದ್ದೀವಿ.